ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯಾ. ಜಮಾಅತೆ ಇಸ್ಲಾಮಿ ಹಿಂದ್ ಬೀದರ್ ಮತ್ತು ಸದ್ಭಾವನಾ ಮಂಚ್ ಬೀದರ್ ವತಿಯಿಂದ ಸದ್ಭಾವನಾ ಸೌಹಾರ್ದ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಗೇಟ್ವೇ ಹೋರಾಟದ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಪ್ರೊಫೆಸರ್ ಮೊಹಮ್ಮದ್ ಸಲೀಂ ಇಂಜಿನಿಯರ್, ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಗಳು ಹಾಗೂ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಬ್ರಹ್ಮಕುಮಾರಿಯ ಶಿಲ್ಪಾ ದೀದಿ, ಶ್ರೀ ಗ್ಯಾನಿ ದರ್ಬಾರ್ ಸಿಂಗ್, ಮೌಲಾನಾ ಮೊಹಸಿನ್ ಕಿರ್ಮಾನಿ, ಮೊಹಮ್ಮದ್ ಮೊಯ್ಜಮ್, ಗುರುನಾಥ್ ಗಡ್ಡೆ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
بينك وإنه علي حليم. وما يلقاها.
मसरत का मौका है कि हमारे वाइस प्रेसिडेंट जमात इस्लामी के बीदर शहर तशरीफ हमारे दरमियान प्यार और मोहब्बत को परवान चढ़ाने के लिए हम एक दूसरे के दुख दर्द को बांटते हुए समाज में प्यार और मोहब्बत से जीने के लिए हम एक दूसरे के करीब होने, एक दूसरे को समझने और हमारे इस मुल्क को एक अमन का गहवारा बनाने की खातिर जमात इस्लामी का ये प्रयत्न है। और उसी में हमारे नए वाइस प्रेसिडेंट हमारे लिए अच्छी बात है कि आप FDCA के भी अस्सलाम वालेकुम।
ಧನ್ಯವಾದಗಳು ಜನಾಬ್ ಮೊಹಮ್ಮದ್ ಮುಅಜ್ಜಂ, ಅಧ್ಯಕ್ಷರು ಜಮಾತ್ ಇಸ್ಲಾಮಿ ಬೀದರ್ ಅವರಿಗೆ. ಈಗ ನಾನು ಅಧ್ಯಕ್ಷರು ಹಾಗೂ ಅತಿಥಿಗಳ ಸ್ವಲ್ಪ ಪರಿಚಯ ಮಾಡ್ತೇನೆ. ಇಂದಿನ
ಕರ್ತ ಪ್ರಭು ಪರಮದಯಾಮಯನು ಕರುಣಾನಿಧಿಯು ನಿರ್ಣಾಯಕ ದಿನದ ಅಧಿಪತಿಯೂ ಆದ ಅಲ್ಲಾಹನ ನಾಮದಿಂದ ಮತ್ತೆ ಪ್ರಾರ್ಥನಾ ವಿವಿಧ ಧರ್ಮ ಮುಖಂಡರೇ, ವಿಶೇಷವಾಗಿ ದೆಹಲಿಯಿಂದ ಈ ಕಾರ್ಯಕ್ರಮಕ್ಕೆ ಪ್ರವಾಸ ಮಾಡಿ ಬಂದಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮಹಿಳೆಯರೇ, ಅಲ್ಲಾಹನು ಸೃಷ್ಟಿಯಲ್ಲಿ ಅತಿ ಶ್ರೇಷ್ಠ ಸೃಷ್ಟಿ ಎಂಬುದು ನಮಗೆಲ್ಲ ತಿಳಿದಿದೆ. ಇಲ್ಲಿ ತನ್ನ ಪ್ರತಿನಿಧಿಯಾಗಿ ನಮ್ಮನ್ನು ನೇಮಿಸಿದ್ದಾರೆ.
ಇದೇ ಥರ ಒಳಿತು ಕೆಡುಕು ಏನೆಂಬುದರ ನಿರ್ಮೂಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡುವುದು ಇದು ಮಾನವ ಸ್ವಭಾವ. ಆದರೆ ಜನರಲ್ಲಿ ढूंढने वाला सितारों की गुजरगाहों का अपने अफकार की दुनिया में सफर कर न सका. ನಾವು ನಕ್ಷತ್ರಗಳು ಮತ್ತು ಇತರ ಪ್ಲಾನೆಟ್ಸ್, ಮಾರ್ಸ್ ಎಲ್ಲ ಕಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ನಮ್ಮ ವಿಚಾರಗಳಲ್ಲಿ, ನಮ್ಮ ನಡವಳಿಕೆಯಲ್ಲಿ ನಾವು ವಿಫಲರಾಗಿದ್ದೇವಾ ಎಂಬ ಪ್ರಶ್ನೆ ನಮಗೆ ನಮ್ಮ ಮುಂದೆ ಬರುತ್ತೆ. ನಮ್ಮ ಈ ಸ್ವಾತಂತ್ರ್ಯವನ್ನು ದುರುಪಯೋಗಿಸಿಕೊಂಡು ಇವತ್ತಿನ ದಿವಸ ಪ್ರಪಂಚದಲ್ಲಿ ಏನು ಸ್ಥಿತಿ ಉಂಟಾಗಿದೆ ನಾವು ನಮ್ಮ ಕಣ್ಣಿಂದ ಕಾಣುತ್ತಿದ್ದೇವೆ. ಝಹರಲ್ ಫಸಾದು ಫಿಲ್ ಬರ್ರಿ ವಲ್ ಬಹರ್ ಬಿಮಾ ಕಸಬತ್ ಐದಿನ್ ನಾಸ್ ಎಂದು ಪುರಾಣ ಹೇಳುತ್ತೆ. ನೆಲ ಜಲಗಳಲ್ಲಿ ಕ್ಷೋಭೆ ಉಂಟಾಗಿದೆ, ಇದು ಮಾನವನ ಕೈಯ ದುಡಿಮೆಯಾಗಿದೆ. ಇಡೀ ಪ್ರಪಂಚದಲ್ಲಿ ಏನಾಗುತ್ತೆ ನೋಡಿ, ಏನಾಗುತ್ತಿದೆ ನಮ್ಮ ಕಣ್ಮುಂದೆ ಇದೆ. ಫಲಸ್ತೀನ್ ಮತ್ತು ಗಜಾನಲ್ಲಿ ಏನಾಗುತ್ತಿದೆ, ಯುಕ್ರೇನ್ನಲ್ಲಿ ಏನಾಗುತ್ತಿದೆ, ನಮ್ಮ ಜೀವನದಲ್ಲಿ ನೆಮ್ಮದಿ ಇದೆಯಾ, ಶಾಂತಿ ಇದೆಯಾ, ತೃಪ್ತಿ ಇದೆಯಾ, ಎಲ್ಲವನ್ನು ನಾವು ಸೇರಿಸ್ಕೊಂಡಿದ್ದೇವೆ. ನಾವು ಸ್ವಾರ್ಥಿಗಳಾಗಿ, ಮೆಟೀರಿಯಲಿಸ್ಟ್ ಆಗಿ ಎಲ್ಲವನ್ನೂ ಜೋಡಿಸಿಕೊಂಡರೂ ಆ ನಿಜವಾದ ನೆಮ್ಮದಿ ಮತ್ತು ಶಾಂತಿ ನಮ್ಮಲ್ಲಿ ಇಲ್ಲ. ಇದೊಂದು ಕ್ಷೇತ್ರದ ವಿಷಯ. ಇದರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ ಮತ್ತು ಇದನ್ನು ಉತ್ತಮಪಡಿಸಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇದೇ ತರಹ ನಮ್ಮ ದೇಶ ಒಂದು ಬೃಹತ್ ದೇಶ, ಬಹುಧರ್ಮೀಯರ, ಬಹುಧರ್ಮಗಳ, ಬಹುಜಾತಿಗಳ, ಬಹು ಭಾಷೆಗಳ, ಬಹು ಸಂಸ್ಕೃತಿಗಳ ಒಂದು ಮಿಲನವಾಗಿದೆ ನಮ್ಮ ಈ ದೇಶ. ಕಾಮನ ಬಿಲ್ಲಿನ ಥರ, ರೈನ್ಬೋ ಆಫ್ ಕಲರ್ಸ್ ಥರ, ಅಥವಾ ಗಾರ್ಡನ್ ಆಫ್ ಫ್ಲವರ್ಸ್ ಥರ ಇಲ್ಲಿ ವಿವಿಧ ಆಚಾರ ವಿಚಾರಗಳನ್ನು ಹೊಂದಿರುವ, ಭಾಷೆಗಳನ್ನು ಆಡುವ ಜನರು ಪರಸ್ಪರ ಹೊಂದಿಕೊಂಡು ಪರಸ್ಪರ ಪ್ರೀತಿಯಿಂದ ಶತಮಾನಗಳಿಂದ ಬಾಳಿಕೊಂಡು ಬಂದಿದ್ದಾರೆ.
सबको बराबर से देखने वाला ये जो हमारा दस्तूर है, हम इसको अहमियत देते हुए हम सब मिलजुल कर ज़िंदगी गुजारने के दावत दी है।
ನಮಗೆ ಬಹಳ ಸಂತೋಷ. ಜಗತ್ತಿಗೆ ಒಂದು ಸಮಾನತೆಯ ಸಂದೇಶವನ್ನ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಗುರು ಬಸವಣ್ಣನವರು ಜಗತ್ತಿಗೆ ಸಂದೇಶ ಕೊಟ್ಟಿರ್ತಕ್ಕಂತಹ ಒಂದು ಜಿಲ್ಲೆ. ಈ ಒಂದು ಪವಿತ್ರವಾದಂತಹ ಶರಣ ಭೂಮಿಯಲ್ಲಿ ಸರ್ವಧರ್ಮದ ಮುಖಂಡರ ಸರ್ವ ಒಂದು ತತ್ವ ಸಿದ್ಧಾಂತಗಳ ಚಿಂತನೆ ಮತ್ತು ಯಾವ ರೀತಿಯಾಗಿ ನಾವು ಸಾಮರಸ್ಯತೆಯಿಂದ ಬದುಕಬೇಕು ಅನ್ನುವಂತಹ ವಿಚಾರವಾಗಿ ಇವತ್ತು ವಿಚಾರ ಸಂಕಿರಣವನ್ನು ಇಟ್ಕೊಂಡು ಎಲ್ಲ ಧರ್ಮದ ಮುಖಂಡರಿಗೆ ನಾವು ಯಾವತ್ತೂ ಕೂಡ ಈ ಕಾರ್ಯಕ್ರಮ ಸುಮಾರು 30 ವರ್ಷಗಳಿಂದಲೂ ಕೂಡ ಈ ಕಾರ್ಯವನ್ನ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ದೆಹಲಿಯಲ್ಲಿ 10 ವರ್ಷ ಇದ್ದಾಗಲೂ ಕೂಡ ಜಮಾತೆ ಇಸ್ಲಾಮಿ ಹಿಂದ್ ಜೊತೆಗೆ ನಾನು ಸಂಪರ್ಕ ಇಟ್ಕೊಂಡು ಈ ರೀತಿ ಸರ್ವಧರ್ಮದ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಡೆಲ್ಲಿ ಒಳಗೆ ನಾವೊಂದು ಸರ್ವಧರ್ಮ ಸಂಸತ್ತು ಅಂತೇಳಿ ಆರ್ಯ ಸಮಾಜ ಇಂಟರ್ನ್ಯಾಷನಲ್ ಅಧ್ಯಕ್ಷರು ಸ್ವಾಮಿ ಅಗ್ನಿವೇಶ್ಜಿ, ರವಿಶಂಕರ್ ಗುರುಜಿ ಅವರ ಮೂಲಕ ಸರ್ವಧರ್ಮ ಸಂಸತ್ತು ನಾವು ತಯಾರು ಮಾಡಿದ್ವಿ, ಧರ್ಮಗಳ ಒಕ್ಕೂಟ ಅಂತ. ಆ ಅಡಿಯಲ್ಲಿ ನಾವು ಹರಿಯಾಣ ಮತ್ತು ಪಂಜಾಬ್, ಉತ್ತರ ಪ್ರದೇಶ್, ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ನಾವಿಲ್ಲಿ ಇವತ್ತು ಬೀದರ್ನಲ್ಲಿ ಮಾಡ್ತಾ ಇರೋದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ. ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಇವತ್ತು ಭಾರತ ದೇಶದಲ್ಲಿ ಏನಾಗಿದೆ ಅಂದ್ರೆ, ನಾವು ಸರ್ವಧರ್ಮೀಯರು ಕೂಡಿ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದವರಲ್ಲಿ ಹಿಂದೂಗಳು ಇದ್ದಾರೆ, ಮುಸ್ಲಿಮರು ಇದ್ದಾರೆ, ಜೈನರು ಇದ್ದಾರೆ, ಬೌದ್ಧರು ಇದ್ದಾರೆ, ಸಿಖ್ಖರಿದ್ದಾರೆ, ಲಿಂಗಾಯತರಿದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಕೂಡಿ ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ನಾವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದೀವಿ.
ಪವಿತ್ರತೆ ಎಲ್ಲವನ್ನೂ ಇತ್ತು, ಏಕತೆ ಇತ್ತು. ಯಾಕೆಂದ್ರೆ ಇಲ್ಲಿ ಯಾವುದೇ ರೀತಿಯಿಂದ ಮನುಷ್ಯನಲ್ಲಿ ವಿಕಾರಗಳನ್ನ ಇರ್ಲಿಲ್ಲ. ವಿಕಾರ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಮದ, ಮತ್ಸರ ಇವು ಯಾವ ಇರ್ಲಿಲ್ಲ. ಅದಕ್ಕೆ ಇದೇ ದೇಶಕ್ಕೆ ನಾವು ಸ್ವರ್ಗ, ಜನ್ನತ್ ಅಂತ ಹೇಳ್ತಿದ್ವಿ. ಆದ್ರೆ ಈಗ ಬರ್ತಾ ಬರ್ತಾ ಹೋದಂಗ ವರ್ತಮಾನ ಸಮಯದಲ್ಲಿ ಮನುಷ್ಯನಲ್ಲಿ ಏನಿದಾವಂದ್ರೆ ಆಸೆಗಳನ್ನ ಅತಿ ಹೆಚ್ಚಾಗೋದ್ರಿಂದ ನನ್ ಧರ್ಮ ಬೇರೆ, ನಿನ್ ಧರ್ಮ ಬೇರೆ, ನಮ್ಮ ಜಾತಿ ಬೇರೆ. ಆದ್ರೆ ಭಗವಂತ ಪರಮಾತ್ಮ ಹೇಳ್ತಾನೆ ಜ್ಯೋತಿಗೆ ಜಾತಿ ಇಲ್ಲ. ಇದು ಎಲ್ಲ ನಾವು ಮಾಡ್ಕೊಂಡಿದ್ದಂಥದ್ದಿದೆ. ನಾವು ನಡೆಯುವಂತ ನೆಲ ಒಂದೇ, ಕುಡಿಯುವಂತ ನೀರು ಒಂದೇ, ತಗೊಳ್ಳುವಂತಹ ಗಾಳಿಯು ಒಂದೇ ಆಗಿದೆ. ಹಾಗಾದ್ರೆ ಯಾವುದು ಧರ್ಮ ಜಾತಿ ಯಾವುದೂ ಇಲ್ಲ. ನಾವೆಲ್ಲರೂ ಒಬ್ಬ ಪರಮಾತ್ಮನ ಸಂತಾನರಾಗಿದ್ದೇವೆ, ಆತನ ಮಕ್ಕಳಾಗಿದ್ದೇವೆ. ನಮ್ಮೆಲ್ಲರ ಮನೆನೂ ಒಂದೇ ಇದೆ. ಅದಕ್ಕೆ ಹೇಳ್ತೀವಿ, ಅಲ್ಲಿದೆ ನೋಡು ನನ್ನ ಮನೆ, ಇಲ್ಲಿಯೋದೆಲ್ಲೋ ಸುಮ್ಮನೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾವೆಲ್ಲರೂ ಒಂದೇ ಮನೆಯಿಂದ ಬಂದೀವಿ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ಆತ್ಮ ಆತ್ಮ ಭಾಯಿ ಭಾಯಿ ಇದ್ದೀವಿ. ಯಾವುದೇ ರೀತಿಯಿಂದ ಸ್ತ್ರೀ ಪುರುಷ ಅನ್ನುವಂತಹ ಭೇದ ಭಾವ ಇಲ್ಲ. ಆತ ಪರಮಾತ್ಮನ ಮಕ್ಕಳು ನಾವೆಲ್ಲರೂ ಇದ್ದೀವಿ. ವರ್ತಮಾನ ಸಮಯದಲ್ಲಿ ನಾವು ಯಾಕೆ ದುಃಖಿ ಆಗ್ತಾ ಇದೀವಿ ಅಂದ್ರೆ ಅತಿ ಆಸೆ ಗತಿಗೆಡಿಸಿತ್ತು ಅಂತ ಹೇಳ್ತೀವಿ. ಆದ್ರೆ ಇಲ್ಲಿ ಭಗವಂತ ಹೇಳ್ತಾನೆ, ಹೇ ಮಕ್ಕಳೇ, ಆನಾ ತೇರೆ ಹಾತ್ ಮೇ ನಹೀ ಹೈ, ಜಾನಾ ತೇರೆ ಹಾತ್ ಮೇ ನಹೀ ಹೈ, ಲೇಕಿನ್ ಇಸ್ಕೆ ಬೀಚ್ ಮೇ ಕೈಸೆ ಜೀನಾ ಹೈ वो तो ಹಮಾರೆ ಹಾತ್ ಮೇ ಹೈ. ಜೀನಾ ಹೈ तो हम कैसे जी रहे हैं, ಹೆಂಗ್ ಬದುಕ್ತಾ ಇದ್ದೀವಿ. ಅದಕ್ಕೆ ಹಿಂದಿನ ಶರಣರು ನೆನ್ಕೊಡ್ಸ್ಬೇಕಾಯ್ತು, ಏನಾದರೂ ಆಗ ಮೊದಲು ಮಾನವನಾಗು. ಯಾಕೆ ಅಂದ್ರೆ ಮನುಷ್ಯ ಮನುಷ್ಯತ್ವವನ್ನ ಕಳ್ಕೊಳ್ತಾ ಇದ್ದಾನೆ. ಹುಲಿ ಹುಲಿಗಂಜಲ್ಲ, ನಾಯಿ ನಾಯಿಗಂಜಲ್ಲ, ಆದ್ರೆ ಇವತ್ ಮನುಷ್ಯ ಮನುಷ್ಯನಿಗೆ ಅನ್ಸ್ತಾ ಇದ್ದಾನೆ. ಯಾಕೆ?
छोटा सा करके मैं समाप्त करता हूँ। हमारे गुरु नानक ने बोला है, एक मूर्त अनेक दर्शन, एक मूर्त अनेक दर्शन, खेल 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 खेलन अंत मोर एक। खुदा ने चाहा कि मैं अनेकता में चले जाऊं, और जो हम सब देख रहे हैं ये खेल खेलने के बाद फिर वो एक ही हो जाता है। तो इसको समझने के लिए हम देखना है कि समुद्र का पानी जो बुखारत रूप होके बादल बनता है, फिर एक एक बूंद नीचे गिरती है और वो बूंद एकत्र होके नाले नालियां बन के बड़ा दरिया बन के फिर समुद्र में चला जाता है। ऐसे ही हम लोग सब एक एक बूंद हैं, हमको मिलकर उस खुदा को मिलना है और यही एक साधन है कि हम सब एकत्र हों, इस बात को समझें और समझ के फिर अनेकता से एकता में आए तो हम एक को मिल सकते हैं। तो आज का जो सद्भावना जमात इस्लामी बीदर ने बहुत अच्छा उपराला किया है कि हम सब आपस में बांटना नहीं है, एकत्र होना है। एकत्र होके एक इंसानियत के रूप में भगवान को मिलना है ताकि हम जहाँ से आए हैं वहाँ हम पहुँच जाएं। तो इतना ही हमारे भजन प्रमाण करने। वाहिगुरु जी का खालसा, वाहिगुरु जी की फतेह।
बैर रखना, हिंदी है हम, वतन है हिंदुस्तान हमारा। यकीनन हम अलग अलग मज़हब, अलग अलग ख़यालात, अलग अलग अकायद के साथ इस प्यारे हिंदुस्तान में रहते हैं। बावजूद इसके हमें अपने मुल्क ने, हमें इस प्यारी मिट्टी ने आपस में जोड़ रखा है, आपस में बांध रखा है। हमारा ज़मीर कभी इस बात के खिलाफ, इस बात की गवाही नहीं देता कि हम अपने पड़ोस के साथ कोई नाखुशगवारी वाला मामला करें।
हमारा ख्याल कभी इस तरफ नहीं जाता कि फ़लाँ हमारे अकायद से नहीं है, लिहाजा हम उससे दूरी इख्तियार करें। ना मज़हब सिखाता है, ना हमारे ख्यालात इस तरफ जाते हैं। हमारी कामयाबी और हमारी बक़ा इसी में है कि हम मुख्तलिफ़ ख्याल, मुख्तलिफ़ अक़ीदा होने के बावजूद एक प्लेटफार्म पर रहें और आपस में एक दूसरे का साथ देते रहें, एक दूसरे के साथ शीर व शकर मिलकर बने रहें। इसी में हमारी ताकत है और इसी में हमारे हिंदुस्तान की कामयाबी का राज है। मैं इस मौके पर इस प्रोग्राम को मुनाकिद करने के लिए सद्भावना मंच और जमात इस्लामी हिंद ने जो बीड़ा उठाया है, उनको मुबारकबादी पेश करता हूँ और अल्लाह से दुआ करता हूँ कि अल्लाह तबारक व तआला हम तमाम मज़ाहिब वालों को एक प्लेटफार्म पर एक नज़रिए के साथ ज़िंदगी गुजारने की तौफीक नसीब फरमाए। जज़ाकल्लाहु खैरन।